ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಇವತ್ತು ನೂಡಲ್ಸ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ರೆಸಿಪಿ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಒಂದು ಸತ ಟ್ರೈ ಮಾಡಿಬಿಟ್ಟು ಹೇಗೆ ಬಂತಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾವು ಒಂದು ಪ್ಯಾಕೆಟು ನೂಡಲ್ಸ್ ತೊಗೊಂಡಿದ್ದೀವಿ. ಈ ರೀತಿ ಎರಡು ಬಂದಿದ್ದಾವೆ, ನಾವು ಎರಡನ್ನೂ ಮಾಡ್ತಾಯಿದ್ದೀವಿ. ಇಲ್ಲಿ ನಾವು ಒಂದು ಬಾಣಲೆಯಲ್ಲಿ ನೀರು ಕೂಡ ಕಾಯಕ್ಕಿಟ್ಟಿದ್ದೀವಿ. ಬಾಣಲೆ ಅಥವಾ ಪಾತ್ರೆ ಯಾವುದಾದ್ರೂ ತೊಗೊಳ್ಳಿ, ಸ್ವಲ್ಪ ಅಗಲವಾಗಿರುವಂಥದ್ದು. ನೂಡಲ್ಸ್ ಬೇಯೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀವಿ, ಅಡುಗೆ ಎಣ್ಣೆನ. ಎಣ್ಣೆ ಹಾಕೋದ್ರಿಂದ ನೂಡಲ್ಸು ಒಂದಕ್ಕೊಂದು ಅಂಟ್ಕೊಳಲ್ಲ, ಬಿಡಿ ಬಿಡಿಯಾಗಿರ್ತವೆ ಅಂತ ಹೇಳ್ಬಿಟ್ಟು. ಈಗ ನೀರು ಚೆನ್ನಾಗಿ ಕಾಯಬೇಕು. ಕಾದ ನಂತರ ನಾವಿಲ್ಲಿ ನೂಡಲ್ಸ್ನ ಹಾಕ್ಕೊತಾ ಇದ್ದೀವಿ. ನೋಡಿ, ಹಾಕೊಂಬಿಟ್ಟು ಸ್ವಲ್ಪ ನೀರಲ್ಲಿ ಈ ರೀತಿ ಒಂದು ಸ್ಪೂನಿಂದ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಒಂದು ಕಾಲು ಗಂಟೆ ಬೇಯೋದಕ್ಕೆ ಬಿಡೋಣ. ಆವಾಗ ನೂಡಲ್ಸು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ರುಚಿ ತಕ್ಕಷ್ಟು ಉಪ್ಪು ಕೂಡ ಹಾಕೊಳ್ಳೋಣ. ನೋಡಿ, ನೀವು ಹಂಗೆ ಬೇಯಿಸ್ಕೊಳ್ಳೋಕ್ಕಿಂತ ಉಪ್ಪು ಹಾಕಿ ಬೇಯಿಸ್ಕೊಳ್ಳಿ, ರುಚಿ ಚೆನ್ನಾಗಿ ಬರುತ್ತೆ ನೂಡಲ್ಸ್ದು. ಇವಾಗ ನೋಡ್ಬೋದು ಈ ರೀತಿ ಬೆಂದ್ಕೊಂಡಿದೆ ನೂಡಲ್ಸು. ಒಂದು ನೂಡಲ್ಸ್ನ ಕಟ್ ಮಾಡಿಬಿಟ್ಟು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೂಡಲ್ಸ್ ಬೆಂದತ್ತಿಲ್ಲ ಅಂತ ಹೇಳ್ಬಿಟ್ಟು. ಒಂದು ಕಾಲು ಗಂಟೆ ಬೆಂದರೆ ಸಾಕಾಗುತ್ತೆ. ನಾವಿಲ್ಲಿ ಒಂದು ಹೋಲಿರುವಂಥ ಪ್ಲೇಟ್ಗೆ ಹಾಕ್ಕೊಂಡಿದ್ದೀವಿ. ಅಂದರೆ ಜಾಲರಿ ಟೈಪು ಪಾತ್ರೆನಂತಲೇ ಹೇಳ್ಬೋದು. ಅದಕ್ಕೆ ಹಾಕ್ಕೊಂಡ್ಬಿಟ್ಟು ನಾವು ಅದರಲ್ಲಿರುವಂಥ ಬಿಸಿನೀರೆಲ್ಲ ಹೋದ್ಮೇಲೆ ನಾವು ಇಲ್ಲಿ ಈ ರೀತಿ ತಣ್ಣೀರು ಕೂಡ ಹಾಕ್ಕೊಂಡಿದ್ದೀವಿ. ತಣ್ಣೀರು ಹಾಕೋದ್ರಿಂದ ನೂಡಲ್ಸು ಉದುರುದುರಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಅಂದ್ರೆ ಬಿಸಿ ಜಾಸ್ತಿ ಇರುತ್ತಲ್ಲ, ಮುದ್ದೆ ಆಗಲ್ಲ, ಒಂದ್ಕೊಂದು ಅಂಟ್ರಿಕೊಳಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಮತ್ತೆ ಅದೇ ಬಾಣಲಿನ ನಾವು ಇಲ್ಲಿ ಕಾಯಕ್ಕಿಟ್ಟಿದ್ದೀವಿ. ಬಾಣಲೆ ಕಾದ ನಂತರ ಅಡುಗೆ ಎಣ್ಣೆ ಕೂಡ ಹಾಕ್ಕೊಂಡ್ಬಿಟ್ಟು ಒಂದೆರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಕೂಡ ಹಾಕ್ಕೊಂಡಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ಮೇಲೆ ನಾವಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀವಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅರ್ಧ ಭಾಗದಷ್ಟು ಈರುಳ್ಳಿ ಇಲ್ಲಿ ಫ್ರೈ ಆಗಿದೆ ನೋಡ್ಬೋದು. ಇಲ್ಲಿ ರುಚಿ ತಕ್ಕಷ್ಟು ಉಪ್ಪು ಕೂಡ ಹಾಕೋಬೇಕು. ಉಪ್ಪು ಹಾಕೊಂಡ್ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ಥರ ಉಪ್ಪು ಹಾಕೊಂಡ್ಮೇಲೆ ಚೆನ್ನಾಗಿ ಈರುಳ್ಳಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಬೇಗ ಕಲರ್ ಕೂಡ ಚೇಂಜ್ ಆಗುತ್ತೆ. ನಾವು ಕ್ಯಾರೆಟ್ ಕೂಡ ಒಂದು ಹಾಕ್ಕೊಂಡಿದ್ದೀವಿ. ತರಕಾರಿ ತಿನ್ಲಾರ್ದ ಮಕ್ಕಳಿದ್ರೆ ಈ ರೀತಿ ತರಕಾರಿ ಹಾಕ್ಬಿಟ್ಟು ನೂಡಲ್ಸು ಅಥವಾ ಯಾವುದಾದ್ರೂ ಅವ್ರಿಗೆ ಇಷ್ಟವಾಗುವಂಥ ತಿಂಡಿಯಲ್ಲಿ ಈ ರೀತಿ ತರಕಾರಿ ಹಾಕಿ ಮಾಡಿಕೊಡಿ, ತಿಂದ್ಕೊತಾರೆ. ನಾವಿಲ್ಲಿ 1 ಇಂಚಷ್ಟು ನಾವು ಕ್ಯಾರೆಟ್ನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ನಾವು ಮತ್ತೆ ಕ್ಯಾಪ್ಸಿಕಮ್ ಕೂಡ ಒಂದು ಹಾಕ್ಕೊಂಡಿದ್ದೀವಿ ಈ ರೀತಿ ಕಟ್ ಮಾಡಿಬಿಟ್ಟು. ನೀವು ಎಲೆಕೋಸು ಕೂಡ ಹಾಕ್ಕೋಬೋದು, ನಾವಿಲ್ಲಿ ಹಾಕ್ಕೊಂಡಿಲ್ಲ.
ಇವೆರಡು ತರಕಾರಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆಂದ್ಕೋಬೇಕು. ಆಮೇಲೆ ನಾವಿಲ್ಲಿ ನೂಡಲ್ಸ್ ಒಂದು ಪೌಡರ್ ಕೂಡ ತೊಗೊಂಬಂದಿದ್ವಿ. ಈ ಪೌಡ್ರ್ ಕೂಡ ಹಾಕ್ಕೊಂಡ್ರೆ ನಾವು ಎಕ್ಸ್ಟ್ರಾ ಗರಂ ಮಸಾಲ ಅದೇನೂ ಹಾಕ್ಕೊಂಡಿಲ್ಲ, ಇದು ಒಂದು ಪೌಡ್ರ್ ಅಷ್ಟೇ ಬಿಟ್ಟರೆ ಇನ್ನೇನು ಹಾಕ್ಕೊಂಡಿಲ್ಲ. ಖಾರದ ಪುಡಿ ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ, ಅದಕ್ಕೋಸ್ಕರ ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ನೀವು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿಲ್ಲ ಅಂದರೆ ಖಾರದ ಪುಡಿ ನಿಮಗೆ ಎಷ್ಟು ಬೇಕಷ್ಟು ಖಾರ ನೋಡ್ಕೊಂಬಿಟ್ಟು ಹಾಕ್ಕೊಂಬಿಟ್ಟು ಅಷ್ಟೇ ಸಾಕಾಗುತ್ತೆ. ಒಗ್ಗರಣೆ ಅಷ್ಟು ಬೆಂದ ನಂತರ ನಾವಿಲ್ಲಿ ನೂಡಲ್ಸ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನಿಂದ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು 2 ಸ್ಪೂನ್ ತೊಗೊಂಡ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು ಚೆನ್ನಾಗಿ. ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ನಾನಿಲ್ಲಿ ಮತ್ತೆ ಡಾರ್ಕ್ ಸೋಯಾ ಸಾಸ್ ಕೂಡ ಹಾಕ್ಕೊಂಡು ಹಂಗೆ ಮಿಕ್ಸ್ ಮಾಡ್ಕೊಂಬಿಡೋಣ ಅನ್ನಿಸ್ತು. ಅದಕ್ಕೋಸ್ಕರ ಮತ್ತು ವೆನೆಗರ್ ಕೂಡ ಹಾಕ್ಕೊತಾ ಇದ್ದೀವಿ. ನಾವು ಇಲ್ಲಿ ವೆನೆಗರ್ ಹಾಕ್ತಿದ್ದೀವಲ್ಲ, ಅದಕ್ಕೋಸ್ಕರ ಟೊಮೊಟೊ ಹಣ್ಣು ಹಾಕ್ಕೊಂಡಿಲ್ಲ. ನಿಮಗೆ ಟೊಮೊಟೊ ಹಣ್ಣು ಬೇಕಂದರೆ ಟೊಮೊಟೊ ಹಣ್ಣು ಕೂಡ ಹಾಕ್ಕೋಬೋದು, ಅಥವಾ ನಿಂಬೆ ರಸ ಕೂಡ ಹಾಕ್ಕೋಬೋದು. ಹಾಕ್ಕೊಂಡ್ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಬೌಲ್ಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀವಿ. ಆ ನೂಡಲ್ಸ್ ಮಿಕ್ಸ್ ಮಾಡೋದು ಸ್ವಲ್ಪ ಕಷ್ಟ, ನಾನು ಮಿಕ್ಸ್ ಮಾಡಿದ್ವಲ್ಲ ಆ ರೀತಿ ನೀವು ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂತೆ ರೆಸಿಪಿ ಅಂತ ಹೇಳ್ಬಿಟ್ಟು. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ.